ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, Chandu Kannada vlogsಗೆ welcome. ಸ್ನೇಹಿತರೆ, ಇವತ್ತು ಶನಿವಾರ ಬೆಳಗ್ಗೆನೇ ಎದ್ಬಿಟ್ಟು ಆಲ್ಮೋಸ್ಟ್ ಮನೆ ಕೆಲಸ ಎಲ್ಲ ಮುಗಿಸಿದ್ದೀನಿ. ಹಾಗೆ ಮಗಳು ಕೂಡ ಸ್ಕೂಲ್ಗೆ ಹೋಗಿದ್ದಾಳೆ, ಹಸ್ಬೆಂಡ್ ಕೂಡ ಕೆಲಸಕ್ಕೆಲ್ಲ ಹೋಗಿದ್ದಾರೆ. ಈಗ ನಂದು ಮನೆ ಕೆಲಸ ಎಲ್ಲ ಆಯ್ತಲ್ವ, ಈಗ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಸ್ನಾನ ಕೂಡ ಆಯಿತು. ಹಾಗೆ ಅತ್ತೆ ಕೂಡ ಬಂದಿದ್ದರು. ಅತ್ತೆ ಕೂಡ ಬೆಳಗಿನ ಜಾವನೇ ಊರಿಗೆ ಹೋದರು ಅವರು. ಒಂದು ವಾರ ಆಗಿತ್ತು, ಲಾಸ್ಟು ಶನಿವಾರನೇ ಬಂದಿದ್ದರು. ಬಂದು ಒಂದು ವಾರ ಇದ್ದು ಅವರು ಸ್ವಲ್ಪ ಕೆಲಸ ಎಲ್ಲ ಇತ್ತು ಮುಗಿಸ್ಕೊಂಡು ಇವತ್ತು ಅವರು ಕೂಡ ಊರಿಗೆ ಹೋದರು. ಹಾಗೆ ನಂದು ಸ್ಟಿಚಿಂಗ್ ಕೆಲಸ ಅಂತೂ ತುಂಬಾ ಬ್ಯಾಲೆನ್ಸ್ ಇದೆ. ಈ 1 ವೀಕಿಂದ ಯಾವುದೂ ಬಟ್ಟೆ ಸ್ಟಿಚ್ ಮಾಡೇ ಇಲ್ಲ, ಯಾಕೆಂದರೆ ಅವರೆಲ್ಲ ಇರ್ತಾರಲ್ವ, ನನಗೆ ಮಾಡೋದಕ್ಕಾಗೋದಿಲ್ಲ, ಕೆಲಸ ಅದು ಇದು ಇರುತ್ತೆ. ಮತ್ತು ಅವ್ರದ್ದು ಕೆಲವೊಂದು ಬಟ್ಟೆಗಳೆಲ್ಲ ತಂದಿರ್ತಾರಲ್ವ, ಅವ್ರದ್ದು ಸ್ಟಿಚ್ ಮಾಡೋದು ಇದೇ ಕೆಲಸ ಆಯಿತು. ಹಾಗಾಗಿ ಕಸ್ಟಮರ್ಸ್ದೆಲ್ಲ ಬ್ಲೌಸು ಪೆಂಡಿಂಗ್ ಇದೆ, ಅದನ್ನೆಲ್ಲ ಸ್ಟಿಚ್ ಮಾಡಿಕೊಡ್ಬೇಕು. ಹಾಗೆ ಇವತ್ತು ನಮ್ಮ ಏರಿಯಾದಲ್ಲಿ ಇಲ್ಲಿ ಗಣೇಶನ್ ಕೂಡ ಇಟ್ಟಿದ್ದಾರೆ. ಸರಿ ಬನ್ನಿ, ಈಗ ಪೂಜೆ ಮಾಡಿಬಿಟ್ಟು ಮಗಳು ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸ್ಕೊಂಡ್ರೆ ಆಮೇಲೆ ಫ್ರೀಯಾಗಿ ಬಟ್ಟೆ ಅದು ಸ್ಟಿಚ್ ಮಾಡ್ಕೋಬೋದು. ಬನ್ನಿ ಈಗ ಪೂಜೆ ಮಾಡಬೇಕು, ಮೊದಲು ಪೂಜೆ ಮಾಡುತ್ತೀನಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನಲಲ್ಲಿ ನಿಮಗೆ ಟೈಲರಿಂಗ್ ವಿಡಿಯೋಸ್ ಎಲ್ಲ ಸಿಗುತ್ತೆ, ಒಂದ್ಸರಿ ವಿಸಿಟ್ ಮಾಡಿ ನೋಡಿ. ಹಾಗೆ ಇಷ್ಟು ಸರಿ ಅನ್ಕೊತೀನಿ, ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಪೂಜೆ ಎಲ್ಲ ಮಾಡೋಣ ಅಂತ. ಈ ಕೆಲಸ ಮಾಡ್ಕೊಂಡು ಕುತ್ಕೊಂಡ್ರೆ ಟಿಫನ್ ಮಾಡೋದು ಮತ್ತು ಮಗಳನ್ನ ರೆಡಿ ಮಾಡೋದು ಈ ಕೆಲಸಗಳಾಗೋದಿಲ್ಲ. ಹಾಗಾಗಿ ಆಲ್ಮೋಸ್ಟ್ ಅವ್ರನ್ನ ಬೆಳಗ್ಗೆದ್ದು ಅವಳಿಗೆ ಏನು ಬೇಕೆಲ್ಲ ರೆಡಿ ಮಾಡಿಕೊಟ್ಟು ಅವರೆಲ್ಲ ಡ್ಯೂಟಿಗೆ ಹೋದ್ಮೇಲೆ ನಾನು ಈ ಕೆಲಸಗಳ್ನ ಮಾಡ್ಕೊತೀನಿ. ಏಕೆಂದರೆ ಅರ್ಧ ಬರ್ಧ ಆಗಿಬಿಡುತ್ತೆ, ಮತ್ತು ಇದನ್ನೊಂದು ಕಡೆ ಮಾಡಿ ಅದೊಂದು ಕಡೆ ಈ ಥರ ಆಗಿಬಿಡುತ್ತೆ. ಹಾಗಾಗಿ ಮೊದಲು ಈ ಕೆಲಸ ಎಲ್ಲ ಮುಗಿಸ್ಕೊಂಡ್ರೆ ಆಮೇಲೆ ಫ್ರೀಯಾಗಿ ಅವಳನ್ನ ಪೂಜೆ ಎಲ್ಲ ಮಾಡ್ಕೋಬೋದು. ಅವರೆಲ್ಲನೂ ಅವ್ರನ್ನ ಕಳಿಸಿದ್ಮೇಲೆ ನಾವು ಪೂಜೆ ಎಲ್ಲ ಮಾಡ್ಕೋಬೋದು ಮನೇಲಿ ಅಂತ ಹೇಳ್ಬಿಟ್ಟು ಮೊದಲು ಅವ್ರನ್ನೆಲ್ಲ ರೆಡಿ ಮಾಡಿ ಕಳಿಸಿದಾದ್ಮೇಲೆ ಈಗ ನಾನು ದೇವ್ರ ಮನೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೆ. ಕಳಸ ಎಲ್ಲ ಏನು ತೆಗಿಯೋದಿಲ್ಲ, ನಾವು ಕಾಯೆಲ್ಲ ಏನು ಇಡೋದಿಲ್ಲ ಕಳಸಕ್ಕೆ, ಹಾಗೆ ಎಲ್ಲ ಇಟ್ಬಿಟ್ಟು ಹಾಗೆ ಹೂವು ಎಲ್ಲ ತೆಗೆದ್ಬಿಟ್ಟು ಹೂವು ಇಟ್ಬಿಟ್ಟು ಪೂಜೆ ಮಾಡೋದಷ್ಟೇ. ಹಾಗೆ ಇಲ್ಲಿ ನಮ್ಮ ರೋಡಲ್ಲಿ ಗಣೇಶನ ಕೂಡ ಇಟ್ಟಿದ್ದಾರೆ. ಹಬ್ಬಾಗಿ ತುಂಬ ದಿನವೇ ಆಯಿತು, ಬಟ್ ಈಗ ಇಲ್ಲಿ ಗಣೇಶನ ಇಟ್ಟಿದ್ದಾರೆ. ಇವತ್ತು ಬೆಳಗ್ಗೆ ಇಟ್ಬಿಟ್ಟು ಸ್ವಲ್ಪ ಅನ್ನದಾನ ಈ ಥರದ್ದೆಲ್ಲ ಇಟ್ಕೊತಾರೆ. ಆಮೇಲೆ ಸಂಜೆನೇ ಗಣೇಶನ ವಿಸರ್ಜನೆ ಮಾಡ್ತಾರೆ. ಹಾಗಾಗಿ ಅದಕ್ಕೂ ಕೂಡ ಪೂಜೆಗೆ ಮಾಡಿಸೋದಕ್ಕೆ ಎಲ್ಲನೂ ರೆಡಿ ಮಾಡ್ಕೋಬೇಕು. ಹಾಗೆ ಜೀವನದಲ್ಲಿ ನಾವು ಯಾವುದಾದ್ರೂ ಒಂದು ಏನಾದರೂ ಗಳಿಸ್ತೀವಲ್ವ, ಆವಾಗ ಅದ್ರದ್ದು ಬೆಲೆ ಅನ್ನೋದು ಗೊತ್ತಾಗುತ್ತೆ. ಹಾಗೆ ಕೆಲವೊಂದು ಟೈಮಲ್ಲಿ ನಾನು ನಮ್ಮ ಹಸ್ಬೆಂಡ್ನೇ ಬೈತಾ ಇದ್ದೆ, ಅಥವಾ ಕೆಲವೊಬ್ಬರು ಬೇರೆಯವ್ರನ್ನ ಅನ್ನೋದು ಕೂಡ ನೋಡ್ತಾ ಇದ್ದೆ, ಏನಪ್ಪ ದುಡ್ಡು ದುಡ್ಡು ಅಂತ ಹೇಳ್ತಾರೆ, ದುಡ್ಡು ದುಡ್ಡು ಅಂತ ಸಾಯ್ತಾರೆ, ಖರ್ಚು ಮಾಡೋದಿಲ್ಲ ಹಾಗೆ ಹೀಗೆ ಅಂತ. ಬಟ್ ದುಡ್ಡು ಅನ್ನೋದು ಎಷ್ಟು ಮುಖ್ಯ ಅಂದರೆ ಜೀವನದಲ್ಲಿ ಅದೊಂದಿತ್ತು ಅಂದರೆ ಎಲ್ಲ ಬರುತ್ತೆ, ಅದೊಂದಿತ್ತು ಅಂದರೆ ಎಲ್ಲನೂ ಬರುತ್ತೆ, ಅದೊಂದಿಲ್ಲ ಅಂದರೆ ಎಲ್ಲನೂ ಕಳ್ಕೊತೀವಿ. ಅಷ್ಟು ಒಂದೊಂದು ಕೆಲವೊಂದು ಟೈಮ್ ಅಷ್ಟು ದುಡ್ಡಿಗೆ ಇಂಪಾರ್ಟೆಂಟ್ ಇದೆ ಅಂತ ಅನಿಸುತ್ತೆ. ಏನು ಅಂದರೆ ಈಗಿನ ಅಟ್ ಪ್ರೆಸೆಂಟ್ ಸಿಚುವೇಶನಲ್ಲಿ ಒಂದು ಆರೋಗ್ಯದಿಂದ ಹಿಡಿದು ಮಕ್ಳಿಗೆ ಒಂದು ಶಿಕ್ಷಣ ಕೊಡಿಸೋದ್ರಿಂದ ಹಿಡಿದು ಪ್ರತಿಯೊಂದಕ್ಕೂ ದುಡ್ಡು. ದುಡ್ಡಿಲ್ಲ ಅಂದರೆ ಏನೂ ಆಗೋದಿಲ್ಲ. ನಾವು ಒಂದು ಜೀವನ ಮಾಡಬೇಕು ಅಂದರೆ, ಅದರಲ್ಲೂ ಬೆಂಗಳೂರಲ್ಲಿ ನಾವು ಜೀವನ ಮಾಡಬೇಕು ಅಂದರೆ ಬೆಳಗ್ಗೆ ಎದ್ದರೆ ದುಡ್ಡು ಇರಲೇಬೇಕು. ಬೆಂಗಳೂರು ಅಂತಲ್ಲ, ಊರಲ್ಲಿ ಜೀವನ ಮಾಡಬೇಕು ಅಂದರೂ ಅಷ್ಟೇ. ಬೆಳಗ್ಗೆ ಎದ್ದರೆ ಒಂದು ಹಾಲಿಂದ ಹಿಡಿದು, ಈಗಿನ ಆಗಿನ ಕಾಲದಾಗಾರೆ ಎಲ್ಲ ಮನೇಲೂ ಪ್ರತಿಯೊಬ್ಬರ ಮನೇಲೂ ಒಂದೊಂದು ಹಸು ಇರೋದು. ಆದರೆ ಈಗ ಬೆಳಗ್ಗೆ ಎದ್ದರೆ ಒಂದು ಪಾಯಿಂಟ್ ಹಾಲಿಂದನೂ ಹಿಡಿದು ದುಡ್ಡು ಬೇಕು ಎಲ್ಲರಿಗೂ ಅಷ್ಟೇ. ದುಡ್ಡು ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗಿದೆ ಅಂದರೆ, ಅದನ್ನು ಗಳಿಸೋರ್ಗೆ ಅದರದ್ದು ಬೆಲೆ ಗೊತ್ತಿರುತ್ತೆ. ಹಾಗಾಗಿ ಅದನ್ನು ಕಷ್ಟಪಟ್ಟು ದುಡಿತಾರಲ್ವ, ಅವರು ಖರ್ಚು ಮಾಡೋದು ಕೂಡ ಅಷ್ಟೇ ಅಷ್ಟೇ ಲಿಮಿಟಾಗಿ ಖರ್ಚು ಮಾಡ್ತಾರೆ. ಅದೇ ಹಾಗೆ ಹೀಗೆ ಬರುತ್ತೆ ನೋಡಿ, ಅಂಥವರೇ ಜಾಸ್ತಿ ಹೆಚ್ಚಾಗಿ ಖರ್ಚು ಮಾಡೋದು. ಕೆಲವೊಂದು ಟೈಮ್ ಅನ್ಕೊತಾ ಇರ್ತೀವಿ ನಾವು ಕೂಡ, ಅಯ್ಯೋ ಅಂದರೆ ಎಲ್ರದ್ದು ಲೆವೆಲ್ ಒಂದೇ ಥರ ಇರೋದಿಲ್ಲ. ಬಟ್ ಕೆಲವೊಬ್ರ ಹತ್ರ ತುಂಬ ದುಡ್ಡಿರುತ್ತೆ, ಅವರು ಕಷ್ಟಪಟ್ಟದನ್ನು ಗಳಿಸಿರ್ತಾರೆ, ಅವ್ರು ನಿಜವಾಗ್ಲೂ ಖರ್ಚು ಮಾಡೋದಿಲ್ಲ, ಲಿಮಿಟಾಗಿ ಖರ್ಚು ಮಾಡ್ತಾರೆ, ಎಷ್ಟು ಬೇಕೋ ಅಷ್ಟೇ ಖರ್ಚು ಮಾಡ್ತಾರೆ. ಈ ಸ್ವಲ್ಪ ಹಾಗೆ ಹೀಗೆ ಇರ್ತಾರೆ ನೋಡಿ, ಅಂಥವರೇ ಸ್ವಲ್ಪ ತೋರಿಸ್ಕೊಳ್ಳೋದೇ ಆಗಲಿ ಏನೇ ಆಗಲಿ. ಅದರಲ್ಲೂ ನಾನಂತೂ ತುಂಬಾ ಲಿಮಿಟ್ ಮಾಡಿದ್ದೀನಿ. ಮೊದಲಾಗೆ ನನಗೂ ಅಷ್ಟು ಅದ್ರದ್ದು ಬೆಲೆ ಗೊತ್ತಿರಲಿಲ್ಲ. ಈಗ ನಾನು ಕಷ್ಟಪಟ್ಟು ದುಡಿಯೋದ್ರಿಂದ ಅದ್ರದ್ದು ಬೆಲೆ ಅನ್ನೋದು ಗೊತ್ತಾಗಿದೆ. ಏನಕ್ಕೆ ಬೇಕು, ಅವಶ್ಯಕತೆ ಏನಿದೆ ಅದಕ್ಕೆ ಮಾತ್ರ ಖರ್ಚು ಮಾಡ್ತೀವಿ. ಅವಶ್ಯಕತೆ ಇಲ್ದಿದ್ದೆಲ್ಲ ಕೆಲವೊಂದು ಟೈಮು ಮಕ್ಕಳಿಗೆ ತಿನ್ನೋದಕ್ಕೆ ಆಗಲಿ ಅಥವಾ ನಮಗೆ ತಿನ್ನೋದಕ್ಕೆ ಆಗಲಿ ಅಥವಾ ಅವಶ್ಯಕತೆ ಇರೋ ವಸ್ತು ಆಗಲಿ ಯಾವುದಕ್ಕೂ ಹಿಂಜರಿಯೋದಿಲ್ಲ, ಅದನ್ನೆಲ್ಲ ತೊಗೊತೀವಿ. ಬಟ್ ಅವಶ್ಯಕತೆ ಮೀರಿ ಏನಾದರೂ ಆಗಲಿ ತೊಗೋಬೇಕು ಅಂದರೆ ಅವಾಗ ಒಂದು ಯೋಚನೆ ಮಾಡ್ತೀವಿ. ಮೊದಲೆಲ್ಲ ನಾನು ಯೋಚನೆ ಮಾಡ್ತಾಯಿರಲಿಲ್ಲ, ಬಟ್ ಈಗ ಅನ್ನಿಸ್ತಾ ಇದೆ, ಒಂದು ಏನೇ ಆಗಲಿ ಒಂದು ಕಷ್ಟ ಬಂತು ಅಂದರೂ ಒಬ್ಬರನ್ನ ಕೇಳೋ ಬದಲು ನಮ್ಮ ಹತ್ರನೇ ಸ್ವಲ್ಪ ಸೇವಿಂಗ್ ಅಂತ ಇತ್ತು ಅಂದರೆ ಅದು ಎಷ್ಟು ನಮ್ಗೆ ಎಲ್ಪ್ ಆಗುತ್ತೆ ಅಂದರೆ, ಕೆಲವೊಬ್ಬರು ಸೇವಿಂಗ್ ಮಾಡ್ಕೊಂಡಿರ್ತಾರೆ ಹೆಣ್ಮಕ್ಳು, ಇನ್ಯಾರಿಗೋ ಒಂದು ಬಡ್ಡಿ ಆಸೆಗೋ ಅಥವಾ ಏನಕ್ಕೋ ಕೊಟ್ಬಿಡ್ತಾರೆ. ಅಂಥವ್ರು ನಿಜವಾಗ್ಲೂ ಕೂಡ ಕೊಡೋವಾಗ ನಾವು ಶ್ರೀಮಂತರು, ವಾಪಸ್ ತಗೊಳ್ಳೋವಾಗ ನಾವು ಭಿಕ್ಷುಕರು. ಬೇರೆಯವ್ರು ಕೇಳ್ತಾರೆ ನೋಡಿ, ಅವರು ನಾವು ಕೊಡೋವಾಗ ಅವರು ಅವ್ರ ಹತ್ರ ಇರೋದಿಲ್ಲ ಅಷ್ಟೇ. ಬಟ್ಟು ನಾವು ಅವಾಗ ಶ್ರೀಮಂತರು ಅಂದ್ಕೊಳ್ಳಿ, ಕೊಡೋವಾಗ ನಮ್ಮ ಹತ್ರ ಅಮೌಂಟ್ ಇರುತ್ತೆ. ಬಟ್ ನಾವು ವಾಪಸ್ ಕೇಳೋವಾಗ ಅವರು ರಾಜರು, ನಾವು ಭಿಕ್ಷುಕರಾಗ್ತೀವಿ. ಯಾಕೆಂದ್ರೆ ನಮ್ಮ ದುಡ್ಡು ನಾವು ಕೇಳಲೇಬೇಕು, ಇಸ್ಕೊಳ್ಲೇಬೇಕು. ಬಟ್ ಅವ್ರು ಕೊಡೋರ್ಗೆ ಅಷ್ಟು ಮಾನವೀಯತೆಯೂ ಇರೋದಿಲ್ಲ, ಏನೂ ಇಲ್ಲ. ನಾವು ಕೊಟ್ಟಿರ್ತೀವಿ, ಕೊಟ್ಟಾಗ ಇಸ್ಕೊಂಡಿರ್ತಾರೆ. ಎಷ್ಟು ಆ ಮಾತಲ್ಲೇ ಅವರು ಮರಳು ಮಾಡಿಬಿಡ್ತಾರೆ, ಹಾಗೆ ಹೀಗೆ ಬಡ್ಡಿ ಕೊಡ್ತೀವಿ ಅಥವಾ ಒಂದು ಕಷ್ಟ ಇದೆ ಕೊಡ್ತೀವಿ ಅಂತ. ಬಟ್ಟು ಕೊಟ್ಟಮೇಲೆ ಅದನ್ನು ವಾಪಸ್ ಇಸ್ಕೋಬೇಕು ಅಂದರೆ ಎಷ್ಟು ಸಾಹಸ ಮಾಡಬೇಕು ಅಂದರೆ, ತುಂಬ ಜನದ್ದು ನೋಡಿದ್ದೀನಿ ನಾನು. ಯಪ್ಪ ಎಷ್ಟು ಬೈಕೊತಾ ಇರ್ತಾರೆ ಗೊತ್ತಾ, ಅವ್ರಿಗೆ ಕೊಟ್ಟೆ ಇವ್ರಿಗೆ ಕೊಟ್ಟೆ, ಬಡ್ಡಿನೂ ಬರ್ತಾಯಿಲ್ಲ, ಅಮೌಂಟು ಕೊಡಲಿಲ್ಲ ಅಂತ. ಬಟ್ ನಾನು ಮಾತ್ರ ಇಂಥ ಸವಾಸಕ್ಕೆಲ್ಲ ಕೈಯೇ ಹಾಕೋದಿಲ್ಲ, ನನ್ನ ಹತ್ರ ಅಷ್ಟೊಂದು ದುಡ್ಡು ಇರೋದಿಲ್ಲ. ಬಟ್ ಇದ್ದರೂ ಕೂಡ ಯಾರು ಕೇಳಿರೋ ನಿಜವಾಗ್ಲೂ ಈ ಥರ ಸಹವಾಸಕ್ಕೆ ಕೈಯೇ ಹಾಕೋದಕ್ಕೆ ಹೋಗ್ಬಾರ್ದು. ಬಡ್ಡಿ ಆಸೆ ಕೊಟ್ವಿ ಅಂದರೆ ನಾವು ಆಗೋಯ್ತು ಕತೆ. ಯಾರೋ 10ಕ್ಕೆ ಒಬ್ಬರು, 10ಕ್ಕೆ ಒಬ್ಬರಷ್ಟೇ ಕರೆಕ್ಟಾಗಿ ಬಡ್ಡಿ ಮಾತು ಕೊಡೋವಾಗ ಮಾತ್ರ ಚೆನ್ನಾಗಿ ಎಷ್ಟು ಅವ್ರನ್ನ ನೈಸ್ ಮಾಡ್ತಾರೆ ಅಂದರೆ, ಕರೆಕ್ಟಾಗಿ ಕೊಟ್ಬಿಡ್ತೀನಿ, 2-3 ದಿನ ಲೇಟಾದರೂ ಪರವಾಗಿಲ್ಲ, ನಮ್ದು ಏನೇ ಕಷ್ಟ ಇರಲಿ ನಿಮಗೆ ಕೊಡೋದು ಕೊಡ್ತೀವಿ ಅಂತ ಎಷ್ಟು ನೈಸ್ ಮಾಡಿ ಇಸ್ಕೊತಾರೆ. ಬಟ್ಟು ಯಾರೇ ಆಗಲಿ ಇವಾಗ ಒಂದು ಒಬ್ರಿಗೆ ಅಮೌಂಟ್ ಕೊಡ್ತಾರೆ ಅಂದರೆ ಒಂದು ಬಡ್ಡಿಗೆ ಆಗಲಿ ಅಥವಾ ಏನಕ್ಕೆ ಆಗಲಿ, ಇವ್ರ ಕಮಿಟ್ಮೆಂಟ್ ಇರುತ್ತೆ, ಇವ್ರಿಗೂ ಇರಲ್ಲ ಅಂತಲ್ಲ. ಒಂದು ಆಸೆಗೆ ಅದು ಬಂದರೆ ಏನಕ್ಕೋ ಒಂದಕ್ಕೆ ಆಗುತ್ತೆ ಅನ್ನೋ ಒಂದು ಆಸೆಗೆ ಕೊಟ್ಟಿರ್ತಾರೆ. ಬಟ್ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಎಷ್ಟು ಇಸ್ಕೊಳ್ಳೋವಾಗ ಎಷ್ಟು ನಾಜೂಕಿಂದ ಇಸ್ಕೊತಾರೆ, ಬಟ್ ಕೊಡೋವಾಗ ಅವ್ರಿಗೆ ಮಾನವೀಯತೆಯೂ ಇರಲ್ಲ, ಇದು ಇರೋದಿಲ್ಲ. ಅವ್ರು ಕೊಟ್ಟಿದ್ದಾರೆ ನಮ್ಮ ಕಷ್ಟಕ್ಕೆ, ಅವ್ರಿಗೂ ಹಾಗೆ ನಾವು ಕೊಡಬೇಕು ಅನ್ನೋದು ಇರೋದೇ ಇಲ್ಲ. ನಾನು ಏನು ಗೊತ್ತಾ ಹೇಳೋದು, ಯಾರಿಗೇ ಆಗಲಿ ನಾವು ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ಕೆಲವೊಬ್ಬರು ಅವರು ಆ ಲೆವೆಲ್ ಏನಿರುತ್ತೆ, ಅವ್ರ ಅರ್ನಿಂಗ್ ಏನಿರುತ್ತೆ, ಅದರಿಂದ ಅದು 2 ಪಟ್ಟಷ್ಟು ಖರ್ಚು ಎಕ್ಸ್ಟ್ರಾ ಮಾಡ್ಕೊತಾರೆ. ದಯವಿಟ್ಟು ಯಾರೂ ಆ ಥರ ಮಾಡ್ಕೋಬೇಡಿ. ಅವಶ್ಯಕತೆ ಇತ್ತ ಮಾಡಿ. ಕೆಲವೊಬ್ರು ಅವಶ್ಯಕತೆ ಏನೇ ಇರೋದಿಲ್ಲ, ತೋರಿಸ್ಕೊಳ್ಳೋದಕ್ಕೋಸ್ಕರ ಮಾಡ್ಕೊತಾರೆ. ಯಾಕೆ ಆ ಥರ ಮಾಡ್ತೀರಾ? ನಾನು ಬ್ಯಾಂಗ್ಳೂರಿಗೆ ಬಂದು 8 ವರ್ಷ ಆಯಿತು. ಎಷ್ಟೋ ಜನ ಇಲ್ಲಿ ನನಗೆ ಇಲ್ಲಿ ನಿಯರ್ ಇರೋ ಅಂಥವ್ರು ಎಷ್ಟೋ ಜನ ಸಾಲ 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 ದುಡಿತಾರೆ, ಮನೆ ಮಕ್ಕಳು ದುಡಿತಾರೆ, ಬಟ್ ಸಾಲ ಯಾಕೆ ಆ ಥರ ಆಗುತ್ತೆ ಅನ್ನೋದು ನಿಜವಾಗ್ಲೂ ಗೊತ್ತಾಗೋದಿಲ್ಲ. ಈ ಕಡೆ ಕಿತ್ತು ಆ ಕಡೆಗೆ ಹಾಕ್ತಾರೆ, ಆ ಕಡೆ ಕಿತ್ತು ಈ ಕಡೆಗೆ ಹಾಕ್ತಾರೆ. ಒಂದೂ ಕ್ಲಿಯರ್ ಆಗೋದಿಲ್ಲ, ಒಂದೂ ಇದಾಗೋದಿಲ್ಲ. ಅವ್ರಿಗೆ ಒಂದು ಕಷ್ಟ ಬಂತು, ಒಂದು ಮಕ್ಳಿಗೆ ಎಮರ್ಜೆನ್ಸಿ ಬಂತು ಅಂದರೆ ಎಷ್ಟು ಪರದಾಡ್ತಾರೆ ಅಂದರೆ ನಿಜವಾಗ್ಲೂ ಅಂಥವ್ರನ್ನೆಲ್ಲ ನೋಡಿದಾಗ ಜೀವನ ಏನಕ್ಕಪ್ಪ ಅಂತ ಅನ್ನಿಸ್ಬಿಡುತ್ತೆ. ಅವರು ಆ ಥರ ಇದ್ದರೂ ಕೂಡ ಒಂದು ಲಿಮಿಟು ಇರೋದಿಲ್ಲ, ಭರ್ಜರಿಯಾಗಿರ್ತಾರೆ. ಒಬ್ರಿಗೆ ಸಾಲ ಇದೆ ಕೊಡಬೇಕು ಅನ್ನೋದು ಇರೋದಿಲ್ಲ. ಇದ್ದಾಗ ಭರ್ಜರಿಯಾಗಿ ಖರ್ಚು ಮಾಡ್ತಾರೆ, ಇಲ್ದಾಗ ಒಂಥರ ಇದು ಮಾಡ್ತಾರೆ, ಬೇಡ ಥರ ಆಡ್ತಾರೆ. ಆ ಥರ ಜೀವನ ಯಾಕೆ ಅಂತ ನಾನು ಹೇಳೋದು. ಈ ಥರ ನಮ್ಮ ಹತ್ರ ಖರ್ಚು ಮಾಡಬೇಕು, ಎಷ್ಟನ ಇರಲಿ ಲಿಮಿಟ್, ಎಷ್ಟು ನಮ್ಮದು ಆದಾಯ ಇದೆ ಅದರಲ್ಲಿ ಅರ್ಧ ಮಾತ್ರ ನಾವು ಖರ್ಚು ಮಾಡಬೇಕು. ಆದಾಯ ಇದೆ ಅಂತ ನಾವು ಆದಾಯ ಪೂರ್ತಿ ಖರ್ಚು ಮಾಡಿದರೆ ನಾವು ಜೀವನದಲ್ಲಿ ಏನು ಬಂತು? ನಾವು ಇವಾಗ ಕೆಲವೊಬ್ರು ಹೇಳ್ಬೋದು, ಯಾವಾಗ ಸಾಯ್ತೀವೋ ಗೊತ್ತಿಲ್ಲ, ಇರೋವರೆಗೂ ಚೆನ್ನಾಗಿರಬೇಕು ಅಂತ. ಚೆನ್ನಾಗಿರಬೇಕು, ನಮ್ದು ಎಷ್ಟಿದೆ ಅಷ್ಟರೊಳಗಡೆನೇ ನಾವು ಚೆನ್ನಾಗಿರಬೇಕು, ಅದ್ರ ಮೇಲೆ ಚೆನ್ನಾಗಿರೋದಕ್ಕೆ ಹೋಗ್ಬಾರ್ದು. ಈಗಿನ ಕಾಲದಲ್ಲಿ ಒಂದು ತಿಂಡಿ ಅಂದ್ಕೊಳ್ಳಿ, ಹೊರ್ಗಡೆ ಹೋದರೆ 20 ರೂಪಾಯಿ ಕೊಟ್ಟರು ಒಂದು ಪ್ಲೇಟ್ ತಿಂಡಿ ಸಿಗುತ್ತೆ. ಅದೇ ಒಂದು ಇನ್ನೊಂದು ಸ್ವಲ್ಪ ಚೆನ್ನಾಗಿರೋ ಹೋಟ್ಲಿಗೆ ಹೋದರೆ ಅಲ್ಲಿ 50 ರೂಪಾಯಿ ಕೊಟ್ಟರು ಸಿಗುತ್ತೆ. ಇನ್ನೊಂದು ಸ್ವಲ್ಪ ಚೆನ್ನಾಗಿರೋ ಹೋಟ್ಲಿಗೆ ಹೋದರೆ 100 ರೂಪಾಯಿ ಕೊಟ್ಟರು ಸಿಗುತ್ತೆ. ಈ ರೀತಿ ಒಂದು ಸಿಚುವೇಶನ್ ಇರುತ್ತೆ. ನಮ್ಮ ಆದಾಯ ಎಷ್ಟಿರುತ್ತೆ ಅದಕ್ಕೆ ನೋಡಿಕೊಂಡು ನಾವು ನಮ್ಮ ಲೆವೆಲ್ಗೆ ಯಾವುದಿರುತ್ತೆ ಅದನ್ನು ಮಾತ್ರ ನಾವು ಚೂಸ್ ಮಾಡ್ಕೋಬೇಕು. ನಮ್ಮ ಹತ್ರ ಇರೋ ಆದಾಯಕ್ಕಿಂತ ಹೆಚ್ಚಾಗೆ ನಾವು ಖರ್ಚು ಮಾಡೀವಿ ಅಂದರೆ ನಮಗೆ ಕಷ್ಟ ಅಂದಾಗ ನಿಜವಾಗ್ಲೂ ಯಾರೂ ಸಹಾಯ ಮಾಡೋದಿಲ್ಲ. ಹಾಗೆ ನಮ್ಮ ಹತ್ರ ಇರೋದು ಅಷ್ಟೇ, ನಾವು ಕೆಲವೊಬ್ರಿಗೆ ಕೊಟ್ಟು ಕಳ್ಕೊಂಡ್ವಿ ಅಂದರೆ ಅವರು ಹೇಳ್ತೀನಲ್ಲ, 10ಕ್ಕೆ ಒಬ್ಬರಷ್ಟೇ ಕರೆಕ್ಟಾಗಿ ಬಡ್ಡಿಗೆ ಅಂತ ಎಲ್ಲ ಇಸ್ಕೊಂಡ್ರೆ ಕೊಡೋದು ಕೊಡ್ತೀವಿ, ಒಂದು 2-3 ತಿಂಗಳು ಕೊಡ್ತಾರೆ. ಆಮೇಲೆ ಮತ್ತೆ ಅವ್ರ ಹತ್ರ ನಾವು ವಾಪಸ್ ಇಸ್ಕೋಬೇಕು ಅಂದರೆ ಎಷ್ಟು ಕಷ್ಟ ಇದೆ ಗೊತ್ತಾ? ಏನೋ ತುಂಬ ಮೆಡಿಕಲ್ ಎಮರ್ಜೆನ್ಸಿ ಅಥವಾ ಮಕ್ಳಿಗೆ ಎಜುಕೇಷನು ಅಥವಾ ಮನೆ ಕಟ್ಟೋದು ಇಂಥವಕ್ಕೆ ಮಾತ್ರ ಕೊಡ್ಬೇಕು ನಾವು. ಕೆಲವೊಬ್ರು ಇರ್ತಾರೆ, ಸುಳ್ಳು ಹೇಳಿ ಇಸ್ಕೊತಾರೆ, ಮಕ್ಕಳು ಚೆನ್ನಾಗಿರ್ತಾರೆ, ಮನೇಲಿ ಎಲ್ಲರೂ ಚೆನ್ನಾಗಿರ್ತಾರೆ, ಅವ್ರದ್ದೇನೋ ಬೇರೆ ಅವರ ಚಟಗಳು ಅಥವಾ ಅವರ ಏನೋ ಒಂದು ಇದಕ್ಕೆ ಇಸ್ಕೊತಾರೆ. ತುಂಬ ಜನ ನೋಡಿದ್ದೀವಿ, ಬಟ್ ಹೇಳೋದೆಲ್ಲ ಸುಳ್ಳು ಹೇಳ್ಕೊಂಡಿರ್ತಾರೆ. ಆ ಥರ ಕಷ್ಟದಕ್ಕೆ ಇಸ್ಕೊಳ್ಳೋರು ಯಾರೂ ಮೋಸ ಮಾಡೋದಿಲ್ಲ. ನಮ್ಮ ಕಷ್ಟಕ್ಕೆ ಕೊಟ್ಟಿದ್ದಾರೆ, ನಾವು ರಿಟರ್ನ್ ಕೊಡಬೇಕು ಅನ್ನೋದು ಅವ್ರಿಗೆ ಕೃತಜ್ಞತೆ ಇರುತ್ತೆ. ನಮಗೆ ಕಷ್ಟಕ್ಕೆ ಕೊಟ್ಟಿದ್ದಾರೆ, ನಾವು ಅವ್ರಿಗೆ ಕೊಡಬೇಕು ಅನ್ನೋ ಕೃತಜ್ಞತೆಯಿಂದ ಕೊಡ್ತಾರೆ. ಅದೇ ಒಂದು ಮೋಜು ಮಸ್ತಿಗೆಲ್ಲ ಇಸ್ಕೊತಾರೆ ನೋಡಿ, ಅಂಥವ್ರು ಮಾತ್ರ ತುಂಬಾ ಕಷ್ಟ ಅವ್ರಿಗೆ. ಇವಾಗ ನಾವು ಒಂದತ್ರ ಇನ್ವೆಸ್ಟ್ ಮಾಡಿದ್ರೆ ಅದರಿಂದ ಬರ್ತಾಯಿದ್ರೆ ವಾಪಸ್ ಕೊಡ್ತಾರೆ. ಇವಾಗ ಕೆಲವೊಬ್ಬರು ಈ ಥರ ಮೋಜು ಮಸ್ತಿ ಅಥವಾ ಏನಕ್ಕೋ ಬೇರೆದಕ್ಕೆಲ್ಲ ಇಸ್ಕೊಂಡು ಖರ್ಚು ಮಾಡಾಕಿರ್ತಾರೆ. ಅವ್ರಿಗೆ ಎಲ್ಲಿಂದನೂ ಇನ್ಕಮ್ ಬರೋದಿಲ್ಲ, ಅವ್ರಿಗೆ ಕೊಡೋದಕ್ಕೂ ಕೈ ಬರೋದಿಲ್ಲ. ಕೊಡೋದಕ್ಕೆ ಅವ್ರು ಕೊಡಬೇಕು ಅಂತ ಅಂದ್ಕೊಂಡ್ರು ಅವ್ರಿಗೆ ದುಡ್ಡು ಇರೋದಿಲ್ಲ. ಈ ರೀತಿ ಎಲ್ಲ ಆಗುತ್ತೆ. ಹಾಗಾಗಿ ಹೆಣ್ಮಕ್ಳು ಎಷ್ಟೋ ಜನ ನೋಡಿದ್ದೀನಿ ನಾನು, ಬಡ್ಡಿ ವ್ಯವಹಾರ ಈ ಥರದ್ದೆಲ್ಲ ಮಾಡ್ಕೊತಾರೆ, ಮನೆಯವ್ರಿಗೆ ಗೊತ್ತಿಲ್ಲದೆ ಕೊಡ್ತಾರೆ. ದಯವಿಟ್ಟು ಆ ಥರ ಮಾಡ್ಕೋಬೇಡಿ. ನೀವು ಇರೋ ದುಡ್ಡನ್ನ ಇಟ್ಕೊಂಡು ಸೇವ್ ಮಾಡ್ಕೋಬೋದು. ಅದೇ ಎಕ್ಸ್ಟ್ರಾ ಬರುತ್ತೆ ಅನ್ನೋ ಒಂದು ಆಸೆ ಕೊಟ್ಟರೆ ಏನಾಗುತ್ತೆ ಅಂದರೆ, ಮತ್ತೆ ಆ ಕಡೆಯಿಂದ ಬರಲಿಲ್ಲ ಅಂದರೆ ನಿಮ್ಮ ಹತ್ರ ಇದ್ದ ಬಡ್ಡಿ ಆಸೆಗೆ ಈ ಬಡ್ಡಿನೂ ಇರೋದಿಲ್ಲ. ಏನೋ ಇಷ್ಟೋ ಅಷ್ಟೋ ನಿಮ್ಮ ಕಷ್ಟಕ್ಕೆ ಅಂತ ಕೆಲವೊಂದು ಟೈಮ್ ಯಾರೋ ಕೊಟ್ಟಿದ್ದು, ಅಥವಾ ಅಂದರೆ ಈಗ ಯಾರಾದರೂ ಕೊಟ್ಟಿರ್ತಾರೆ, ಅಥವಾ ಒಂದು ಕಷ್ಟಪಟ್ಟು ದುಡ್ದಿರ್ತಾರೆ, ಏನೋ ತೊಗೊಂಡೆ ತಿಂದೆ ಉಂಡೆ ಈ ಥರ ಎಲ್ಲ ಕೂಡಿಕ್ಕಿರ್ತಾರೆ, ಏನೋಕ್ಕೋ ಒಂದೊಂದಕ್ಕೆ ನಮ್ಮ ಕಷ್ಟಕ್ಕಾಗುತ್ತೆ ಅಂತ. ಆ ಥರದ್ದು ಬಡ್ಡಿ ಆಸೆಗೋಸ್ಕರ ಕೊಟ್ಟಿರ್ತಾರೆ, ಬರುತ್ತೆ ಬಿಡು ಬಡ್ಡಿ ಕೊಡ್ತಾರೆ ಬಿಡು ಅಂತ. ಅಂಥವ್ರು ಕೈ ಎತ್ತಿರೋ ಅಂದರೆ ಎಷ್ಟು ಕಷ್ಟ ಆಗುತ್ತೆ ಅಂದರೆ, ಕೆಲವೊಬ್ರು ಎಷ್ಟೋ ಜನ ಆ ಥರದ್ದೆಲ್ಲ ನೋಡಿದಾಗ ಏನೇನೋ ಕೆಟ್ಟದ್ದು ಯೋಚನೆಗಳೆಲ್ಲ ಮಾಡಿಬಿಡ್ತಾರೆ. ದಯವಿಟ್ಟು ಆ ಥರ ಯಾರೂ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಹಾಗೆ ನಾವು ಕೆಲವೊಂದು ಟೈಮ್ ನಮ್ಗೆ ಕಷ್ಟ ಬಂದಾಗ ಅಂದ್ಕೊತೀವಿ, ನಮಗೆ ಅವರಿದ್ದಾರೆ ಇವರಿದ್ದಾರೆ ಎಲ್ಪ್ ಮಾಡ್ತಾರೆ ಅಂತ. ಅಂತ ಯಾರೂ ಎಲ್ಪ್ ಮಾಡೋದಿಲ್ಲ. ನಾನಂತೂ ನೋಡಿಬಿಟ್ಟಿದ್ದೀನಿ. ಅದರಲ್ಲೂ ನಮ್ಮ ಈಗ ಒಂದು ನಮ್ಮ ಮದುವೆ ಟೈಮಲ್ಲೇ ನಾವು ತುಂಬ ನೋಡಿಬಿಟ್ಟೆ. ತುಂಬ ನಮಗೆ ಅನುಕೂಲಸ್ಥರಿರ್ತಾರೆ, ನಮ್ಮ ಹತ್ರದವರೇ ಇರ್ತಾರೆ. ಬಟ್ ಏನು ಅಂದರೆ ನಮ್ಮ ಕಷ್ಟ ಬಂದಾಗ ನಿಜವಾಗ್ಲೂ ಅವ್ರು ದೂರ ಹೋಗ್ತಾರೆ, ಅವ್ರು ನಿಜವಾಗ್ಲೂ ಆಗೋದಿಲ್ಲ. ಹಾಗೆ ನೀವು ಯಾರೋ ಇದ್ದಾರೆ ನಮಗೆ ಅಂತ ನಂಬ್ಕೊಂಡು ಮಾತ್ರ ಯಾವುದೇ ಕೆಲಸನೂ ಕೈ ಹಾಕ್ಬೇಡಿ. ಏಕೆಂದರೆ ಕೆಲವೊಂದು ಟೈಮ್ ಅಂದ್ಕೊತೀವಿ ಅವರ ಶ್ರೀಮಂತರಿದ್ದಾರೆ ಕೊಡ್ತಾರೆ ನಮಗೆ ಅಥವಾ ಏನೋ ಅಂತ. ಬಟ್ ಅವ್ರು ನಮ್ಗೆ ಕಷ್ಟ ಬಂದಾಗ ಎಷ್ಟು ಸೈಲೆಂಟಾಗಿ ದೂರ ಹೋಗ್ತಾರೆ ಅಂದರೆ, ಯಾರೋ ಹತ್ತಕ್ಕೊಬ್ರಷ್ಟೇ ಕಷ್ಟ ಬಂದಾಗ ಕೊಡೋದು, ಬಟ್ಟು ಸೈಲೆಂಟಾಗೆ ದೂರ ಆಗಿರ್ತಾರೆ. ಹಾಗಾಗಿ ನಾವು ನಮ್ಮ ಆದಾಯ ಎಷ್ಟಿರುತ್ತೆ ಅದಕ್ಕೆ ನೋಡಿಕೊಂಡು ಖರ್ಚು ಮಾಡಬೇಕು. ಹಾಗೆ ಸೇವಿಂಗ್ ಕೂಡ ಅಷ್ಟೇ ಮಾಡ್ಕೋಬೇಕು. ನಿಜವಾಗ್ಲೂ ದುಡ್ಡು ಅನ್ನೋದೊಂದು ಇತ್ತು ಅಂದರೆ ನಾವು ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಬಟ್ ದುಡ್ಡು ಅನ್ನೋದಿಲ್ಲ ಅಂದರೆ ಕೆಲವೊಬ್ರು ಅನ್ಬೋದು, ದುಡ್ಡಿದ್ರೆ ದುಡ್ಡು ತಿನ್ನೋಕ್ಕಾಗುತ್ತಾ, ಅನ್ನ ತಾನೇ ತಿನ್ನೋದು ಹೊಟ್ಟೆಗೆ ಅಂತ. ಅನ್ನ ತಿನ್ನಬೇಕು ಅಂದರೆ ಈಗಿನ ಕಾಲದಾಗ ದುಡ್ಡು ಇರಲೇಬೇಕಲ್ವಾ? ಹಾಗಾಗಿ ದುಡ್ಡಿತ್ತು ಅಂದರೆ ಎಲ್ಲನೂ, ದುಡ್ಡಿಲ್ಲದೆ ಏನೂ ಇಲ್ಲ. ಈಗಿನ ಅದು ಮೊದಲಿತ್ತು ಜನ ಇರಬೇಕು, ಬಲ ಇರಬೇಕು ಆ ಥರ. ಈಗ ದುಡ್ಡಿತ್ತು ಅಂದರೆ ಎಲ್ಲರೂ ಬರ್ತಾರೆ, ಎಲ್ಲನೂ ಆಗುತ್ತೆ. ಅಷ್ಟು ಪ್ರಪಂಚ ಚೇಂಜ್ ಆಗಿದೆ. ಇನ್ನು ಈಗ ನಾನು ಚಿಕ್ಕವಳೆ, ತುಂಬ ದೊಡ್ಡೋಳೇನಲ್ಲ. ಬಟ್ ನಾನು ನೋಡಿರೋ ಪ್ರಕಾರ ಈ ಮಾತಂತೂ ತುಂಬಾ ಸತ್ಯ. ದುಡ್ಡಿದ್ರೆ ಎಲ್ಲ, ದುಡ್ಡಿಲ್ದಿರ ಏನೂ ಇಲ್ಲ ಈಗಿನ ಪ್ರಪಂಚದಲ್ಲಂತೂ. ದುಡ್ಡಿದ್ರೆ ಯಾರನ್ನು ಬೇಕಾದ್ರೂ ಕೊಂಡ್ಕೋಬೋದು, ಏನು ಬೇಕಾದ್ರೂ ಮಾಡ್ಬೋದು. ಅಂಬಾನಿ ಅವ್ರು ಮದುವೆ ಮಾಡಿರೋ ಮಗನ ನೋಡ್ಬೋದಲ್ವ? ದುಡ್ಡಿತ್ತು ಅಂದರೆ ಯಾರನ್ನು ಬೇಕಾದ್ರೂ ಕರೆಸ್ಕೋಬೋದು, ಏನು ಬೇಕಾದ್ರೂ ಮಾಡ್ಬೋದು. ದುಡ್ಡಿಲ್ಲ ಅಂದರೆ ಏನೂ ಆಗೋದಿಲ್ಲ, ಅಷ್ಟು ಕಷ್ಟ ಇದೆ ಈಗಿನ ಪ್ರಪಂಚದಲ್ಲಿ. ಹಾಗಾಗಿ ಆದಷ್ಟು ನಿಮ್ಮ ದುಡಿಮೆ ಎಷ್ಟಿರುತ್ತೆ ಅದರಲ್ಲಿ ಅರ್ಧ ಖರ್ಚು ಮಾಡಿ, ಅರ್ಧ ಸೇವ್ ಮಾಡ್ಕೊಳ್ಳಿ. ಮುಂದಿನ ಜೀವನ ಹೀಗೆ ಇರುತ್ತೆ, ನಾವು ಹೀಗೆ ಇರ್ತೀವಿ ಅಂತ ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ನಮ್ಮ ದುಡಿಮೆ ಎಷ್ಟಿರುತ್ತೆ ಅದರಲ್ಲಿ ನಾವು ಅರ್ಧ ಖರ್ಚು ಮಾಡಬೇಕು, ಅರ್ಧ ನಮಗೆ ಅಂತ ಉಳಿಸ್ಕೋಬೇಕು.
ಎಷ್ಟೋ ಜನ.
ನಾವು ಸುಳ್ಳು ಹೇಳ್ಬಿಟ್ಟು ಇಸ್ಕೊತಾರೆ, ನಮ್ಗೆ ಆ ಥರ ಕಷ್ಟ ಇದೆ ಈ ಥರ. ಬಟ್ ನಾವು ಕೊಡೋವಾಗೂ ಕೂಡ ಅಷ್ಟೇ ವಿಚಾರಿಸಿ ಕೊಡಬೇಕು, ಯಾರಿಗೆ ಕೊಡ್ತಿದ್ದೀವಿ, ಏನಕ್ಕೆ ಕೊಡ್ತಾ ಇದ್ದೀವಿ. ನಾವು ಒಬ್ರಿಗೆ ಎಲ್ಪ್ ಮಾಡ್ತೀವಿ ಅಂದರೂ ಕೂಡ ನಿಜವಾಗ್ಲೂ ವಿಚಾರಿಸಿ ಕೊಡಬೇಕು. ಈಗಿನ ಕಾಲದಾಗಂತೂ ಅವ್ರು ಏನು ಹೇಳ್ತಾರೆ ಅದು ನಿಜವಾಗ್ಲೂ ನಂಬಾರ್ದು. ಏಕೆಂದರೆ ಈಗಿನ ಪ್ರಪಂಚನೇ ಬರೀ ಸುಳ್ಳು ಸುಳ್ಳು ಸುಳ್ಳು. ಸತ್ಯ ಹೇಳೋರು ಯಾರು ಹತ್ತಕ್ಕೊಬ್ರಷ್ಟೇ, ಬರೀ ಸುಳ್ಳು ಹೇಳೋದೆ. ನಾನು ಹಾಗೆ ಮನೇಲಿ ಪೂಜೆ ಎಲ್ಲ ಆಯಿತು. ಹಾಗೆ ಗಣೇಶನ ಇಟ್ಟಿದ್ರಲ್ಲ, ಅಲ್ಲಿಗೆ ಹೋಗಿ ಮಂಗಳಾರತಿ ಆಗ್ತಾಯಿತ್ತು. ಹಾಗಾಗಿ ಹೋಗ್ಬಿಟ್ಟು ನಾನು ಕೂಡ ಬಂದೆ. ಹಾಗೆ ಟೈಮ್ ಕೂಡ ಆಯಿತು, ಮಗಳನ್ನ ಕರ್ಕೊಬರೋಣ ಅಂತ ಈಗ ಹೊರಟಿದ್ದೀನಿ. ಅವಳಿಗೆ 1 ಗಂಟೆಗೆ ಬಿಡ್ತಾರೆ ಡೈಲಿ ಅಷ್ಟೇ, ಪ್ರೀ ನರ್ಸರಿ ಅಲ್ವಾ, ಹಾಗಾಗಿ 1 ಗಂಟೆಗೆಲ್ಲ ಬಿಡ್ತಾರೆ. 1 ಗಂಟೆ ಅಂದರೆ 1:10 ಆಗುತ್ತೆ ಅಲ್ಲಿಂದ ಕರ್ಕೊಂಡು ಬರೋ ಅಷ್ಟೊತ್ತಿಗೆ. ಹಾಗೆ ಗಣೇಶಂಗೆ ಸ್ವಲ್ಪ ಹೂವು ಅದೆಲ್ಲ ತೊಗೊಂಡು ಬರಬೇಕು, ಹಾಗಾಗಿ ಹೋದೆ. ಹಾಗೆ ಹಸ್ಬೆಂಡ್ ಕೂಡ ಬಂದರು, ಅವ್ರ ಜೊತೆಗೆ ಬಂದೆ. ಮಧ್ಯಾಹ್ನ ಊಟಕ್ಕೆ ಕೂಡ ಮನೆಗೆ ಬರ್ತಾರೆ, ಹಾಗಾಗಿ ಹಾಗೆ ನೋಡ್ತಾ ಇರ್ಬೋದು ನೋಡಿ, ಗಣೇಶನ ಇಟ್ಟಿದ್ರಲ್ಲ ಅಲ್ಲಿ ಮಧ್ಯಾಹ್ನ, ಅಂದರೆ ಇಲ್ಲಿ ಫ್ಯಾಕ್ಟ್ರಿ ಏರಿಯಾ ಸ್ವಲ್ಪ ಈ ಕಡೆ, ನಾವಿರೋದು ಇಂಡಸ್ಟ್ರಿಯಲ್ ಏರಿಯಾ ಬರೋದು ಸ್ವಲ್ಪ, ಅಲ್ಲಿ ತುಂಬಾ ಜನ ಎಲ್ಲ ಬಂದಿದ್ದರು. ಹಾಗೆ ಸಂಜೆ ಲಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ಪೂಜೆಗೆ ನೋಡ್ತಾ ಇರ್ಬೋದು ನೋಡಿ, ಸ್ವಲ್ಪ ಪ್ರಸಾದ ಕೂಡ ಮಾಡ್ಕೊಂಡಿದ್ದೆ. ಹಾಗೆ ಪೂಜೆ ಕೂಡ ಹೂವು ಎಲ್ಲ ತಂದು ಕಟ್ಟಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ಅವಲಕ್ಕಿನ ನೆನೆಸ್ಬಿಟ್ಟು ಅದಕ್ಕೆ ಬೆಲ್ಲ ಕಾಯಿ ಎಲ್ಲ ಹಾಕ್ಬಿಟ್ಟು ಪ್ರಸಾದ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ನಾನು ಕೂಡ ರೆಡಿಯಾಗಿ ಸಂಜೆ ಪೂಜೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಹಾಗೆ ನನ್ನ ಮಗಳಂತೂ ಹೋಗಿ ಅಲ್ಲೇ ಇದ್ಬಿಟ್ಟಿದ್ಲು, ಬಂದೇ ಇರಲಿಲ್ಲ ಮನೆ ಹತ್ರ. ಅವಳಿಗೆ ಗಣೇಶ ಅಂದ್ರಂತೂ ತುಂಬಾ ಇಷ್ಟ, ಹಾಗಾಗಿ ಅವಳು ಹೋಗಿದ್ಲು. ಈಗ ಎಲ್ಲರೂ ಕೂಡ ಬಂದಿದ್ದರು, ನಾವು ಕೂಡ ಹೋಗಿ ಪೂಜೆ ಎಲ್ಲ ಮಾಡಿಸ್ತಾ ಇದ್ವಿ. ಹಾಗೆ ತುಂಬಾ ಜನ ಕೂಡ ಸೇರಿದರು ಸಂಜೆ. ಬೆಳಗ್ಗೆಯಿಂದನೂ ಗಣೇಶನೆಲ್ಲ ಬೆಳಗ್ಗೆ ಇಟ್ಟರು. ಹಾಗೆ ಮಧ್ಯಾಹ್ನ ಎಲ್ಲ ಟೊಮೊಟೊ ಬಾತು ಮತ್ತು ಕೇಸರಿ ಬಾತೆಲ್ಲ ಮಾಡಿ ಎಲ್ರಿಗೂ ಕೊಟ್ಟು ತುಂಬ ಚೆನ್ನಾಗೇ ಮಾಡ್ತಾರೆ ಹುಡುಗರೆಲ್ಲ ಸೇರಿಕೊಂಡು. ಹಾಗೆ ಡೆಕೋರೇಷನ್ ಕೂಡ ಎಲ್ಲ ಚೆನ್ನಾಗೇ ಮಾಡಿಸಿದ್ರು. ಹಾಗೆ ಗಣೇಶ ಕೂಡ ಅಷ್ಟೇ ತುಂಬಾ ಚೆನ್ನಾಗೇ ಇತ್ತು, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ವಿಘ್ನ ವಿನಾಯಕ ವಿಘ್ನೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಹಾಗೆ ಮಕ್ಕಳೆಲ್ಲ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು, ಡ್ರಮ್ ಎಲ್ಲ ಬಡಿತಾ ಇದ್ರಲ್ಲ, ಹಾಗಾಗಿ ಎಲ್ಲರೂ ಚೆನ್ನಾಗೇ ಕುಣಿತಾಯಿದ್ರು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಫುಲ್ ವಿಡಿಯೋನ ಶೇರ್ ಮಾಡ್ಕೊತೀನಿ, ಡ್ಯಾನ್ಸ್ ಎಲ್ಲ ಮಾಡಿದ್ದು ಹುಡುಗರು ಮಿಸ್ ಮಾಡದೆ ನೋಡಿ. ಹಾಗೆ ನಾನೀಗ ಏನು ಹೇಳ್ತಾ ಇದ್ದೆ ಅಲ್ವಾ, ದುಡ್ಡಿದ್ರೆಲ್ಲ ಅಂತ. ಹಾಗೆ ನನ್ನ ಫ್ರೆಂಡ್ ಒಬ್ಬರು ಹೀಗೆ ಮಾತಾಡ್ತಾ ಹೇಳ್ತಾಯಿದ್ರು, ದುಡ್ಡು ಯಾರಿಗೋ ಕೊಟ್ಟಿದ್ರಂತೆ, ಅವರು ಇತ್ತ ಬಡ್ಡಿನೂ ಕೊಡ್ತಾ ಇರಲಿಲ್ಲ, ಅಸಲೂ ಕೊಡ್ತಾ ಇಲ್ಲ ಅಂತ. ಹಾಗಾಗಿ ನನಗೆ ಅನ್ನಿಸ್ತು, ಏನಕ್ಕೆ ಸುಮ್ಮನೆ ಕೊಡಬೇಕು, ಯಾರಿಗಾದ್ರೂ ಕೊಟ್ಟು ಕಳ್ಕೊಳ್ಳೋದು ಯಾಕೆ ಹೇಳಿ ನಾವು ಅಂತೇಳಿ ಅಂತ ಅನ್ನಿಸ್ತು. ಹಾಗಾಗಿ ನನಗೇನೋ ಒಂದು ಅನ್ನಿಸಿದ್ದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಹಾಗೆ ನಾವು ಕೂಡ ಕೆಲವೊಂದು ಟೈಮ್ ನೋಡಿದ್ದೀವಿ, ಯಾರಿಗಾದ್ರೂ ಅಮೌಂಟ್ ಕೊಟ್ಟರೆ ನಿಜವಾಗ್ಲೂ ರಿಟರ್ನೇ ಬರೋದಿಲ್ಲ. ಅವ್ರಿಗೆ ಅನಿಸೋದು ಇಲ್ಲ, ನಮಗೆ ಕಷ್ಟಕ್ಕೆ ಅವ್ರು ಕೊಟ್ಟಿದ್ರು ನಾವು ರಿಟರ್ನ್ ಕೊಡಬೇಕು ಅಂತ ಅನಿಸೋದೇ ಇಲ್ಲ. ಅಂದರೆ ಬಡ್ಡಿಗೆ ಅಂತಲ್ಲ, ಸುಮ್ಮನೆ ಇಸ್ಕೊಂಡಿರ್ತಾರೆ ಕಷ್ಟಕ್ಕೆ, ಒಂದು 2,000 5,000 ಈ ಥರ ಎಲ್ಲ ಇಸ್ಕೊಂಡಿರ್ತಾರೆ. ನಿಜವಾಗ್ಲೂ ಅವ್ರು ರಿಟರ್ನೇ ಬಂದಿರೋದಿಲ್ಲ ಎಷ್ಟೊಂದು ಸರಿ. ಮಾತಾಡುವಾಗ ನಮ್ಮ ಮನೆಯವ್ರು ಕೂಡ ಹೇಳ್ತಾ ಇರ್ತಾರೆ, ಕೊಟ್ಟರೆ ಮತ್ತೆ ಇಸ್ಕೊಳ್ಳಿಲ್ಲ ಅಂತ. ಕೆಲವೊಂದು ಟೈಮ್ ಏನು ಗೊತ್ತಾ, ಆ ಥರ ಮಾಡಿದಾಗ ಮತ್ತವ್ರು ಏನಕ್ಕಾದ್ರೂ ಫೋನ್ ಮಾಡಿರೋ ಅಂದರೆ ನಿಜವಾಗ್ಲೂ ಫೋನ್ ತೆಗಿಯೋದಕ್ಕೆ ಮನಸ್ಸಾಗೋದಿಲ್ಲ. ಅವ್ರು ಫೋನ್ ಮಾಡಿರೋ ಅಂದ್ರೆ ಏನಕ್ಕೋ ಇದಕ್ಕೆ ಮಾಡ್ತಾರೆ ಅಂತ ಮತ್ತೆ ರಿಟರ್ನ್ ಕೊಟ್ಟು ಮತ್ತೆ ಕೇಳಿದರೆ ಕೊಡಬೇಕು ಅಂತ ಅನಿಸುತ್ತೆ. ಕೆಲವೊಬ್ರು ಏನು ಅಂದರೆ ಇಸ್ಕೊತಾರೆ, ಹಾಗೆ ಹೀಗೆ ಅಂತ ಏನೇನೋ ಇಷ್ಟು ಒಂದು ತಿಂಗಳೊಳಗೆ ವಾಪಸ್ ಕೊಡ್ತೀನಿ, ಸ್ಯಾಲ್ರಿ ಆಗ್ತಲೇ ವಾಪಸ್ ಕೊಡ್ತೀನಿ ಅಂತೆಲ್ಲ ಹೇಳಿ ಇಸ್ಕೊತಾರೆ. ಬಟ್ ನಿಜವಾಗ್ಲೂ ಅವ್ರು ಮತ್ತೆ ನಮ್ಮನ್ನು ಮರ್ತೇ ಹೋಗಿರ್ತಾರೆ. ಹಾಗೆ ನಂಗೆ ಟೈಲರಿಂಗ್ ಕೆಲಸದಲ್ಲೂ ಎಷ್ಟೋ ಸರಿ ಅದೇ ರೀತಿಯೇ ಆಗುತ್ತೆ.
ಎಷ್ಟೋ ಸರಿ ಇಸ್ಕೊತಾರೆ, ಬಟ್ಟೆಗಳೆಲ್ಲ ಇಸ್ಕೊಂಡು ಹೋಗಿರ್ತಾರೆ, ರಿಟರ್ನ್ ಕೊಡ್ತೀವಿ ಅಂತ ಒಂದು ನಂಬಿಕೆ ಕೊಡ್ತೀವಿ, ಬಿಡು ಕೊಡ್ತಾರೆ ಅಂತ. ಬಟ್ ನೋಡಿದ್ರೆ ರಿಟರ್ನ್ ಅಮೌಂಟ್ ಅವ್ರು ಹೇಗೆ ಗೊತ್ತಾ, ಮತ್ತೆ ಅವ್ರು ಬಟ್ಟೆ ತೊಗೊಂಡು ಬರಬೇಕು ನಮ್ಮ ಹತ್ರ, ಅವಾಗ ನಮ್ಗೆ ಅವ್ರ ಹತ್ರ ಅಮೌಂಟ್ ಬರಬೇಕು, ಅದುವರೆಗೂ ಬರೋದೇ ಇಲ್ಲ. ಈ ಥರ ಎಲ್ಲ ಕೂಡ ಮಾಡ್ತಾರೆ. ದುಡ್ಡಿನ ವಿಷಯದಲ್ಲಿ ಎಷ್ಟು ನಾವು ಹುಷಾರಾಗಿರಬೇಕು ಅಂದರೆ ಈಗಿನ ಕಾಲದಾಗೆ ತುಂಬ ಕಷ್ಟಪಟ್ಟು ದುಡಿತೀವಿ. ಹಾಗೆ ನಾವು ದುಡ್ಡು ಬೇಕು ಅಂತ ಯಾವುದ್ಯಾವುದೋ ಮಾರ್ಗದಲ್ಲಿ ನಿಜವಾಗ್ಲೂ ದುಡಿಬಾರ್ದು. ಅದು ನಮ್ಮ ಹತ್ರ ಇರೋದು ಇಲ್ಲ. ನಿಯತ್ತಾಗಿ ನಾವು ದುಡಿದ್ರೆ ಮಾತ್ರನೇ ನಮಗದು ದಕ್ಕೋದು. ನಾವು ಹೇಗೇಗೋ ಮೋಸ ಮಾಡಿಲ್ಲ, ನಾವು ಅಮೌಂಟ್ನ ಅರ್ನ್ ಮಾಡ್ತೀವಿ ಅಂದರೆ ನಿಜವಾಗ್ಲೂ ಅದು ನಮ್ಗೆ ದಕ್ಕೋದೇ ಇಲ್ಲ. ಬರ್ಬೋದು ತಕ್ಷಣಕ್ಕೆ, ಬಟ್ ಅದು ಎರಡರಷ್ಟು ನಮ್ಮಿಂದ ಹೋಗುತ್ತದು. ಹಾಗಾಗಿ ನಾವು ಏನೇ ಒಂದು ಅರ್ನ್ ಮಾಡಲಿ, ಒಂದು ಸೇವಿಂಗ್ ಮಾಡಲಿ, ಅದು ನಾವು ಕಷ್ಟಪಟ್ಟಿದ್ದು ಆಗಿರಬೇಕು. ನಾವು ತಿನ್ನೋ ಒಂದು ತುತ್ತು ನಮ್ಮ ಶ್ರಮದ ದುಡಿಮೆ ಆಗಿರಬೇಕು ಅಂತ ಹೇಳ್ತಾರೆ ಹಿರಿಯರು. ಅದೇ ರೀತಿ ನಾವು ಕಷ್ಟಪಟ್ಟು ಏನೇ ಒಂದು ಮಾಡಲಿ ಅದು ನಮಗೆ ದಕ್ಕುತ್ತೆ. ಅದೇ ನಾವು ಬೇರೆಯವ್ರಿಗೆ ತಲೆ ಒಡೆದು ಅಥವಾ ಬೇರೆಯವ್ರಿಗೆ ಮೋಸ ಮಾಡಿದರೆ ನಿಜವಾಗ್ಲೂ ಅದು ನಮಗೆ ದಕ್ಕೋದಿಲ್ಲ. ಅದಂತೂ ತುಂಬ ಜನ ಸತ್ಯ. ಅದು ಹಿರಿಯರು ಹೇಳಿರೋದು ಅದಂತೂ ಸುಳ್ಳಲ್ಲ, ಸತ್ಯ. ಅದೆಷ್ಟೋ ಇದರಲ್ಲೂ ಕೂಡ ನೋಡಿದ್ದೀವಿ ನಾವು. ಅವ್ರು ಕಷ್ಟಪಟ್ಟು ದುಡ್ದಿದ್ದು ಎತ್ತು ಹೋಗೋದಿಲ್ಲ, ಬರುತ್ತೆ. ಬಟ್ ಅವರು ಅನ್ಯ ಮಾರ್ಗದಲ್ಲಿ ದುಡಿದು ಏನಾದರೂ ಮಾಡೋದಕ್ಕೆ ಹೋದರೆ ಅದು ಇನ್ನೊಂದು ಅಲ್ಲಿ ಒಂದು ಕಡೆ ಬರ್ತಾ ಇರುತ್ತೆ, ಇನ್ನೊಂದು ಕಡೆಯೂ ಕೂಡ ಹೋಗ್ತಾ ಇರುತ್ತೆ, ಆ ರೀತಿ ಆಗುತ್ತೆ. ಆದಷ್ಟು ಎಲ್ಲರೂ ಕೂಡ ಅಷ್ಟೇ ಇರೋವರೆಗೂ ಚೆನ್ನಾಗಿ ಕಷ್ಟಪಟ್ಟು ದುಡೀರಿ. ಹಾಗೆ ಅದನ್ನು ಹಿತಮಿತವಾಗಿ ಬಳಸಿ. ನಿಮ್ಮ ಆರ್ಥಿಕ ಆದಾಯ ಎಷ್ಟಿರುತ್ತೆ ಅದರಲ್ಲಿ ನೋಡಿಕೊಂಡು ಖರ್ಚು ಮಾಡ್ಕೊಳ್ಳಿ. ಮುಂದಿನ ನಿಮ್ಮ ಜೀವನಕ್ಕೆ ಅಂತ ಕೂಡ ಸ್ವಲ್ಪ ಉಳಿಸ್ಕೊಳ್ಳಿ. ಯಾರ್ಯಾರಿಗೂ ಕೊಟ್ಟು ದಯವಿಟ್ಟು ಕಳ್ಕೊಳೋದಕ್ಕೆ ಹೋಗಬೇಡಿ. ಅದರಲ್ಲೂ ಹೆಣ್ಮಕ್ಳಂತೂ ಬಡ್ಡಿ ಆಸೆಗೆ ಕೊಟ್ಬಿಟ್ಟು ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ಇರೋದಾದರೂ ಇಟ್ಕೊಳ್ಳಿ, ಅದು ನಿಮ್ಮ ಜೀವನಕ್ಕೆ ಅಥವಾ ನಿಮ್ಮ ಕಷ್ಟಕ್ಕೆ ಆಗುತ್ತೆ. ಹಾಗೆ ಆದಷ್ಟು ಎಲ್ಲರೂ ಕೂಡ ಅಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿ, ಕೆಲಸ ಮಾಡಿ ದುಡೀರಿ. ಆ ರೀತಿ ದುಡ್ದಿದ್ದ ದುಡ್ಡು ಎಲ್ಲೂ ಹೋಗೋದಿಲ್ಲ, ಅದು ನಿಮ್ಮನ್ನು ಕಾಯುತ್ತೆ, ಅದು ನಿಮ್ಮ ಕಷ್ಟಕ್ಕೂ ಕೂಡ ಆಗುತ್ತೆ. ಓಕೆ, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು.